ಭಾಗವತದ ದಶಮಸ್ಕಂದ ಅಲ್ಲಿ 24ನೇ ಅಧ್ಯಾಯದಲ್ಲಿ ಈ ಗೋವರ್ಧನಗಿರಿಯ ಪ್ರಕರಣ, 24, 25ನೇ ಅಧ್ಯಾಯದಲ್ಲಿ ಕೃಷ್ಣ ಗೋವರ್ಧನಗಿರಿಯನ್ನೆತ್ತಿದ ಪ್ರಕರಣ ಬರುವಂಥದ್ದು. ಅಲ್ಲಿ ಇಂದ್ರಯಾಗ ಭಾಗವತದ ಹೆಸರದು. ಅದನ್ನು ಮಾಡಲಿಕ್ಕೆ ಎಲ್ಲರೂ ಹೊರಟಾಗ ಕೃಷ್ಣ ಕೇಳ್ತಾನೆ, ಏನು ಮಾಡ್ತಿದ್ದೀರಿ, ಯಾಕೆ ಮಾಡ್ತಾ ಇದ್ದೀರಿ ಅಂತೆಲ್ಲ ಕೇಳ್ತಾನೆ. ಅವರು ಹೇಳ್ತಾರೆ, ನಮಗೆ ಮಳೆ ಬಂದರೆ ಬೆಳೆ, ಮಳೆ ಬರ್ಸೋನು ಇಂದ್ರ, ಹಾಗಾಗಿ ಅವನಿಗಾಗಿ ಅವನ ಪೂಜೆಯನ್ನು ನಾವು ಮಾಡ್ತೇವೆ ಅಂತೆಲ್ಲ ವಿವರಣೆ ಕೊಡ್ತಾರೆ. ಅದಕ್ಕೆ ಕೃಷ್ಣ ತುಂಬ ಚೆನ್ನಾಗಿ ಹೇಳ್ತಾನೆ, ನಾವು ಇಂದ್ರನ ಪೂಜೆ ಮಾಡೋದಲ್ಲ, ಮತ್ತೇನು ಬೆಟ್ಟದ ಪೂಜೆ ಮಾಡಬೇಕು ಅಂತ ಅಷ್ಟೇ ಕೃಷ್ಣ ಹೇಳಿದ್ದಲ್ಲ, ಗೋವುಗಳ ಪೂಜೆ ಮಾಡಬೇಕು ಮಾಡೋಣ, ಬೆಟ್ಟದ ಪೂಜೆ ಮಾಡೋಣ, ವಿಪ್ರೋತ್ತಮರ ಪೂಜೆ ಮಾಡೋಣ, ಈ ಮೂರನ್ನು ಸೇರಿಸಿ ಕೃಷ್ಣ ಹೇಳುವಂಥದ್ದು. ಅಲ್ಲಿರೋದು ಹಾಗೆ ಕೇವಲ ಗೋವರ್ಧನಗಿರಿ ಪೂಜೆ ಅಲ್ಲ, ಗೋವರ್ಧನಗಿರಿ ಮತ್ತು ಗೋವುಗಳು ಮತ್ತು ವಿಪ್ರರು ಎಲ್ಲರನ್ನೂ ಪೂಜೆ ಮಾಡೋಣ ಅಂತ ಹೇಳುವಂಥದ್ದು. ಅಲ್ಲೊಂದು ಮಾತು ಹೇಳ್ತಾನೆ ಕೃಷ್ಣ, ಯಾಕೆ ನಾವು ಗೋವರ್ಧನಗಿರಿ ಪೂಜೆ ಮಾಡಬೇಕು ಅಂದ್ರೆ ಅದು ನಮಗೆ ಬದುಕನ್ನು ಕೊಟ್ಟಿದೆ ಅಂತ. ಅದು ಹೇಗೆ ಬದುಕನ್ನು ಕೊಟ್ಟಿದೆ ಅಂದ್ರೆ ಗೋವುಗಳು ನಮಗೆ ಬದುಕನ್ನು ಕೊಟ್ಟಿದ್ದಾವೆ, ಗೋವುಗಳಿಗೆ ಆ ಬೆಟ್ಟ ಬದುಕನ್ನು ಕೊಟ್ಟಿದೆ ಅಂತ. ಇದು ಕೃಷ್ಣ ಹೇಳುವಂಥದ್ದು. ಗೋವರ್ಧನಗಿರಿಗೆ ಯಾಕೆ ಪೂಜೆ ಅಂದ್ರೆ ನಮಗೆ ಬದುಕನ್ನು ಕೊಟ್ಟ ಗೋವುಗಳಿಗೆ ಅದು ಬದುಕನ್ನು ಕೊಟ್ಟಿದೆ, ಹಾಗಾಗಿ ಗೋವರ್ಧನಗಿರಿಗೆ ಪೂಜೆ ಮಾಡಬೇಕು ಅಂತ ಕೃಷ್ಣ ಪೂಜೆ ಮಾಡಿರುವಂಥದ್ದು. ಅವನೇ ಪ್ರವರ್ತಕ. ಈ ಗೋಪೂಜೆಗೆ ಪ್ರವರ್ತಕ ಯಾರು ಅಂದ್ರೆ ಶ್ರೀಕೃಷ್ಣನೇ ಪ್ರವರ್ತಕ ಅಂತ. ಆ ಶ್ರೀಕೃಷ್ಣ ಕೊಟ್ಟ ಕಾರಣ ನಾನು ನೆನ್ಪಿಟ್ಕೊಳ್ಬೇಕು ಅಂತ, ಗೋವುಗಳಿಂದ ಬದುಕು ಅಂತ ಅವ್ನು ಕೃಷ್ಣ ಹೇಳಿದ್ದು ಅಂತ, ನಮಗೆ ಬದುಕನ್ನು ಗೋವುಗಳು ಕೊಟ್ಟಿದ್ದಾವೆ ಅಂತ. ಇವತ್ತದು ಆಚೆ ಈಚೆ ಆಗಿದ್ದೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಜೀವನದಲ್ಲಿ ಗೋವು ಕಾಣ್ತಾ ಇಲ್ಲ, ಗೋವು ಮರಣದ ಜೊತೆಗೆ ಬೆಸೆದುಕೊಂಡಿದೆ. ನಾವು ಗೋವಿಂದ ಲಾಭ ತಗೊಳ್ಳೋದು ಹೇಗೆ ಅಂದ್ರೆ ಗೋವನ್ನ ಕೊಂದು ಅಂತ. ಆ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಲ್ಲ, ಗೋವು ಚೆನ್ನಾಗಿ ಬದುಕಿದ್ದು ನಮ್ಮ ಜೀವನದಲ್ಲಿ ಅದು ಬೆರೆತರೆ ಅದು ಕೊಡೋ ಲಾಭ ತುಂಬಾ ಅಂದ್ರೆ ನಿಮ್ಮೆಲ್ಲರ ನಮ್ಮೆಲ್ಲರ ಎಣಿಕೆಗಳಿಗೆ ಮೀರಿದ್ದದು ಅಂತ, ಅಷ್ಟೆಲ್ಲ ಲಾಭಗಳನ್ನು ಅದು ಕೊಡುವಂಥದ್ದು ಅಂತ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಮತ್ತೆ ಗೋವನ್ನು ತಂದ್ರೆ ಅದೇ ಗೋಪೂಜೆ. ನಿಜವಾದ ಗೋಪೂಜೆ ಯಾವುದಂದ್ರೆ ನಮ್ಮ ನಮ್ಮ ಜೀವನದಲ್ಲಿ ಆ ಗೋವು ಮತ್ತೆ ಬರಬೇಕು, ನಿತ್ಯೋಪಯೋಗ ಗವ್ಯ ವಸ್ತುಗಳು ಆಗುವಂತೆ ಆಗ್ಬೇಕು.